ಇಲ್ಲಿ ರಮೇಶ್ ಅಣ್ಣವ್ರು ಇದ್ದಾರೆ, ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಸರ್. ರಮೇಶ್ ಮಲ್ಲಪ್ಪ ಹುಡುಗಿ ಸರ್.
ರಮೇಶ್ ಮಲ್ಲಪ್ಪ ಹುಟ್ಟಿಗೆ.
ಹ್ಞೂ ಸರ್.
ಓಕೆ ಓಕೆ, ನಿಮ್ಗೆ ಫಾರ್ಮಿಗೆ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕಂತ ಒಂದು ಅಡ್ರೆಸ್ ಹೇಳೋಣ.
ಇಲ್ಲಿ ಬಿಜಾಪುರದಿಂದ ಬಂದ್ರಿ ಸರ್, ಜಳಕಿ ಬರ್ಬೇಕ್ರಿ.
ಹಾಂ ರೀ, ಜಳಕಿ ಬರ್ಬೇಕು ರೀ.
ಜಳಕಿದಿಂದ ಗೋಡಲ್, ಗೋಡಾಳದಿಂದ ನಮ್ದು 1.5 ಕಿಲೋಮೀಟರ್ ಐತ್ರಿ ಸರ್.
ಗೋಡಾಳಿಂದ 1.5 ಕಿಲೋಮೀಟರ್ ಆಗುತ್ತೆ ರೀ.
1.5 ಕಿಲೋಮೀಟರ್ ಆಯ್ತು. ಹ್ಞೂ ಸರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
63 ರೀ, 60 ರೀ, 41 ರೀ, 8792 ರೀ.
ಹಾಂ ಹಾಂ ಹಾಂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಇವತ್ತು ಉಟಗಿ ಡೈರಿ ಫಾರ್ಮ್ನಲ್ಲಿ ಬಂದಿದ್ದೇನೆ. ಇಲ್ಲಿ ಒಂದಿಷ್ಟು ಗಿರ್ ಹಸುಗಳು ಇದೆ. ಎಲ್ಲ ಹಸುಗಳು ವ್ಯಾಪಾರಕ್ಕಿರುತ್ತೆ ನೋಡಿ. ಬನ್ನಿ, ಯಾವೆಲ್ಲ ಹಸುಗಳು ಏನು ರೇಟಲ್ಲಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಷ್ಟೆಲ್ಲ ಹಸುಗಳಿದೆ ನೋಡಿ. ಎಲ್ಲ ಹಸುಗಳು ಗಿರ್ ಹಸುಗಳು ವ್ಯಾಪಾರಕ್ಕಿರುತ್ತೆ ನೋಡಿ. ಒಂದೊಂದು ಹಸುಗಳನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್.
ಹಾಂ ಹಾಂ.
ನೀವು ಕೂಡ ಒಂದೊಂದು ಹಸುಗಳು 1ರಿಂದ 4 ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡ್ರಿ ಅಂತ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಗೆ ಒಂದು ವೇಳೆ ಗೊತ್ತಾಗಲಿಲ್ಲ ಅಂದರೆ ಮಾಹಿತಿ ಇರುವಂಥ ಹಿರಿಯ ರೈತರಿಗೆ ಕರ್ಕೊಂಡ್ಬಂದು ಖರೀದಿ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತೀನಿ. ಬನ್ನಿ, ಇಲ್ಲಿ ನೋಡಿ ಉಟಗಿ ಡೈರಿ ಫಾರ್ಮ್ ನಿಮಗೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಹಸುಗಳು ಅದಾವ ನಿಮ್ಮ ಕಡೆ ಈಗ ವ್ಯಾಪಾರಕ್ಕೆ?
ಈಗ 18 ಅವ್ರಿ ಸರ್.
18.
ಹ್ಞೂ ಸರ್.
ಫ್ರೆಂಡ್ಸ್, 18 ಹಸುಗಳಿದೆ ನೋಡಿ. ಎಲ್ಲ ಹಸುಗಳು ಗಿರ್ ಅದಾವಣ?
ಹಾಂ, ಎಲ್ಲ ಗೀರ್ ಅದಾವ್ರಿ ಸರ್.
ಗಿರ್ ಹಸುಗಳನ್ನ.
ಹ್ಞೂ ಸರ್.
ಬನ್ನಿ, ಈ ಹಸುವಿಂದ ಶುರು ಮಾಡೋಣ. ಈ ಹಸು ತೋರಿಸ್ತೀನಿ ನೋಡಿ ನಿಮಗೆ.
ಬಾ ಯೋ ಏಯ್
ಕೊಂಬು ಕಾಲೆಲ್ಲ ಶುದ್ಧಾಗಿದೆ ನೋಡಿ. ಹಸು ಕೂಡ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಹಸು ಇದೆ ನೋಡಿ. ನೀವು ಕೂಡ ಬಂದು ಪ್ರತಿಯೊಂದು ಹಸುನ 1ರಿಂದ 4 ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿ ಅಂತ ಹೇಳ್ತಾ ಈ ವ್ಯಾಪಾರ ಕೇಳೋಣ. ಏನು ಹೇಳ್ತಾರಣ್ಣ ವ್ಯಾಪಾರ ಹಸುಗೆ?
ಇದಕ್ಕೆ 80,000 ಹೇಳ್ತಾರೆ ಸರ್.
80,000ನಾ?
ಹ್ಞೂ ಸರ್. ನಾಲ್ಕಲ್ ರೀ ನಾ.
ಫ್ರೆಂಡ್ಸ್, ಈ ಹಸು 80,000 ಹೇಳ್ತಾರೆ ನೋಡಿ. ಒಳ್ಳೆ ಕ್ವಾಲಿಟಿ ಇದೆ ನೋಡಿ. ನಾಲ್ಕಲ್ಲ ಅಣ್ಣ?
ನಾಲ್ಕಲ್ಲು ಫಸ್ಟ್ನೇ ಸೋಲ್ ರೀ ಇದು.
ಫಸ್ಟ್ನೇ ಸೋಲು.
ಫಸ್ಟ್ನೇ ಸೋಲ್ ರೀ ಇದು.
ಚೊಚ್ಚಲು ಮಣಕ ನೋಡ್ರಿ.
ಹಾಂ, ಚೊಚ್ಚಲ ಮಾಡ್ತಾರೆ ಇದು.
ಇನ್ನು ಎಷ್ಟು ದಿವಸ ಹೋಗ್ಬೋದು ಅಣ್ಣ ಇದು?
ಇನ್ನೂ ಒಂದು 20 ದಿವಸ ಹೋಗ್ತದೆ ರೀ.
ಇನ್ನೊಂದು 20 ದಿವಸನ?
ಹಾಂ, 20 ದಿವಸ ಹೋಗ್ತದೆ ಸರ್.
ಇನ್ನೊಂದು 20 ದಿವಸ ಹೋಗುತ್ತಂತಾರೆ ನೋಡ್ರಿ. ಚೊಚ್ಚಲು ಮಣಕ ಹಾಲಿನಂತ ಹೇಳೋಕ್ಕಾಗಲ್ಲ.
ಹಾಂ, ಅದಾಗ ಹೊಂಟ್ತಾರೆ 4 5 4 1.
4-5 ನೋಡಿ ಚೂರು ಹಚ್ಕೊಂಡ್ ಬರ್ಬೋದು.
ಹ್ಞೂ ಸರ್. ಹಾಂ, ಬರ್ಬೋದು.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 70,000.
ಎಷ್ಟು ಬಿಡ್ತೀರಣ್ಣ ಫೈನಲ್?
70,000 ಆದ್ರೆ ಬಿಡ್ತೇವೆ ಸರ್.
ಫ್ರೆಂಡ್ಸ್, ಈ ಹಸು 70,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಏನು ಹೇಳ್ತೀರಣ್ಣ?
ಹಾಂ, ಇದು ಮೂರನೇ ಸೋಲ್ ಸರ್.
ಇದು ಮೂರನೇ ಸೋಲ.
ಹಾಂ, 5-6 ಲೀಟ್ರ್ ಹಾಲು ಬಂದವ್ರಿ ಇದಕ್ಕೆ.
ಓಕೆ, ಮೂರನೇ ಸೋಲ ಅಂತ ನೋಡ್ರಿ. ಹಲ್ಲಾಗ್ರಿ?
ಹಾಂ, ಅಲ್ಲಾಗ 6 ಲೀಟ್ರ್ ಸರ್.
ಆರಲ್ಲ.
ಹ್ಞೂ ಸರ್.
ಗಬ್ಬೈತಣ್ಣ ಇದು?
ಗಬ್ಬ ಐತಿ, ಇನ್ನೊಂದು 10 ದಿವಸ ಹೋಗ್ತಾರೆ ಸರ್.
ಇನ್ನೊಂದು 10 ದಿವಸ ಹೋಗ್ಬೋದು ಅಂತೀರಾ?
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಇನ್ನೊಂದು 10 ದಿವಸ ಹೋಗುತ್ತಂತ ನೋಡ್ರಿ. ಹಾಲು ಎಷ್ಟು ಇರ್ಬೋದಣ್ಣ?
ಹಾಲು 5-6 ಬರ್ತಾವೆ ಸರ್.
4ರಿಂದ 5 ಲೀಟ್ರ್ ಅಂತ ಹೇಳ್ತಾರೆ ನೋಡಿ.
ಹ್ಞೂ,
ಚೂರು ಹಚ್ಕೊಂಡ್ ಬರ್ಬೋದಾ? ವ್ಯಾಪಾರ ಏನು ಹೇಳಿರಣ್ಣ?
75 ಹೇಳಿ ಸರ್.
75,000.
ಹ್ಞೂ ಸರ್.
ಓಕೆ, ಸಮಾಧಾನ ಅದಣ್ಣ?
ಹಾಂ, ಸಮಾಧಾನ ರೀ.
ಇನ್ನ ಈಗ ಬಂದಾವಿಲ್ಲ ರೀ, ಬಂದೇ ಒಂದು ತಾಸು ಆಯ್ತು ರೀ.
ಹೌದು. ಎಷ್ಟು ಬಂದ್ರೆ ಬಿಡ್ತೇಣ ಎಷ್ಟು ಫೈನಲ್?
65,000 ಬಿಡ್ತೇವೆ ಸರ್.
65,000.
ಹ್ಞೂ.
ಫ್ರೆಂಡ್ಸ್, ಎಸ್ 65,000 ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇದು ಗಿರಣ?
ಹಾಂ, ಇದು ಗಿರಿ ಸರ್.
ಎಸ್ ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 80,000 ಹೇಳ್ತೇವೆ ಸರ್.
80,000ನ?
ಹ್ಞೂ ಸರ್.
ಇದು ಎಷ್ಟನೇ ಸೂಲಿಂದಣ್ಣ?
ಎರಡನೇ ಸೋಲ್ ಸರ್.
ಎರಡನೇ ಸೂಲ?
ಹ್ಞೂ ಸರ್. ಇನ್ನೂ ಆರಲ್ಲ ರೀ ಸರ್.
ಆರಲ್ಲ?
ಹ್ಞೂ ಸರ್.
ಗಬ್ಬೈತಣ್ಣ ಇದು?
ಹಾಂ, ಗಬ್ಬ ಐತ್ರಿ.
ಇದು ಎದ್ದು ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು 10 ದಿವಸ ಹೋಗ್ತಾರೆ ರೀ.
ಇನ್ನೊಂದು 10 ದಿವ್ಸ ಹೋಗ್ತಂತಾರಣ್ಣ.
ಹಾಂ, 10 ದಿವಸ ಹೋಗ್ತಾರೆ ಸರ್.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಇದು 5-6 ಬರ್ತದೆ ರೀ.
4ರಿಂದ 5 ಲೀಟ್ರ್ ಹೇಳ್ತಾನೆ ನೋಡಿ, ಚೆಕಪ್ಸ್ಕೊಂಡ್ಬರ್ಬೋದು. ಎಷ್ಟಾದ್ರೂ ಬಿಡ್ತಾಣ ಫೈನಲ್?
ಕ್ವಾಲಿಟಿ ಚಲೋ ರೀ. ಫೈನಲ್ 70 ಮೇಲೆ ಬಂದು ಬಿಡ್ತಾರೆ.
70ರ ಮೇಲೆನಾ?
ಹ್ಞೂ ಸರ್.
ಫ್ರೆಂಡ್ಸ್, ಎಸು 70,000 ಮೇಲೆ ಆದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಈ ಹಸು ಅಣ್ಣ?
ಇದಕ್ಕೆ 65 ಹೇಳ್ತೇವೆ ಸರ್.
65,000.
ಹ್ಞೂ.
ಫ್ರೆಂಡ್ಸ್, ಹಸು 65,000 ಹೇಳ್ತಾರೆ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸೋಲ್ ರೀ ಇದು.
ಎರಡನೇ ಸೂಲ?
ಹ್ಞೂ ರೀ.
ಅಲ್ಲಗಣ?
ಹಲ್ಲಾಗ ಆರಲ್ಲ ಸರ್.
ಆರಲ್ಲು.
ಹ್ಞೂ ಸರ್.
ವ್ಯಾಪಾರ ಏನು ಹೇಳಿರಣ್ಣ?
65 ಹೇಳಿರಿ ಸರ್.
65,000ನ?
ಹ್ಞೂ ಸರ್.
ಹಾಲಿಗೆ ಹೆಂಗೈತಣ್ಣ?
ಅಲ್ಲಿ 4-5 ಬರ್ತಾರೆ ಸರ್.
4ರಿಂದ 5 ಲೀಟ್ರ್ ಹೇಳ್ತಾರೆ ನೋಡಿ, ಹಚ್ಕೊಂಡ್ ಬರ್ಬೋದು.
ಹ್ಞೂ ಸರ್.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
55 ಬಿಡ್ತೀನಿ ಸರ್.
55,000ನ?
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಅಣ್ಣ?
ಇದು ಎರಡನೇ ಸೋಲ್ ಸರ್ ಇದು.
ಎರಡನೇ ಸೂಲ?
ಹ್ಞೂ ಸರ್.
ಇದು ಗಿರ್ ಒಳಗೆ ಐತಣ್ಣ?
ಹಾಂ, ಗಿರ್.
ಮಿಕ್ಸ್ ಐತಣ್ಣ?
ಏ ಪ್ಯೂರ್ ಗಿರ್.
ಗಿರ್ ಐತೆ.
ಕಲರ ಇದು ಚಲೋ ರೀ, ಕ್ವಾಲಿಟಿ ಚಲೋ ಅಂದ್ರಿ.
ಓಕೆ, ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಸುಮಾರು ಎರಡನೇ ಸೋಲ್ ಸರ್.
ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇ ಸೂಲು.
ಹ್ಞೂ ಸರ್.
ಅಲ್ಲಗಣ?
ಹಲ್ಲಾಗ ಆರಲ್ಲ ಸರ್.
ಆರಲ್ಲ?
ಹ್ಞೂ ಸರ್.
ಇದು ಗಬ್ಬೈತಣ್ಣ?
ಹಾಂ, ಗಬ್ ಐತ್ರಿ.
ಇನ್ನು ಎದ್ದಿಸ್ ಹೋಗ್ಬೋದಣ್ಣ?
ಇನ್ನೊಂದು 15 ದಿವಸ ಹೋಗ್ತಾವೆ ರೀ. ಇದು ಹತ್ತಿರ ಅದು ಕ್ಯಾಶ ಇದು ರಾಡ್.
ವ್ಯಾಪಾರ ಏನು ಹೇಳಿರಣ್ಣ?
70,000 ಹೇಳಿ ಸರ್.
70,000. ಎಷ್ಟು ಬಂದ್ರೆ ಬಿಡ್ತೇಣ್ಣ ಫೈನಲ್?
60,000 ಆದ್ರೆ ಬಿಡ್ತಾರೆ ಸರ್.
60,000ನ?
ಹ್ಞೂ ಸರ್.
ಫ್ರೆಂಡ್ಸ್, ಹಸು 60,000 ಆದ್ರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಇವು ಎರಡು ಸೇಮ್ ಒಂದೇ ಜಾತ್ರೆ.
ಎರಡು ಸೇಮಾ?
ಹಾಂ, ಒಂದೇ ಒಂದೇ ತಳಿ ರೀ.
ಒಂದೇ ಕ್ವಾಲಿಟಿ.
ಒಂದೇ ಕ್ವಾಲಿಟಿ. ಇವು ಎರಡು ರೀ. ಇದ್ರ ಇವ್ರು ಅವಕೋಳು ಎರಡು ಅಕ್ಕ ತಂಗ್ಯಾರ ರೀ, ಖಾಸ ರೀ.
ಹ್ಞೂ ಹ್ಞೂ ಹ್ಞೂ
ಅವಕೂರು ಹೊಟ್ಟಿಲ್ಲ, ಅವು ಒಂದು ಒಂದು ಹೊಟ್ಟೆ ಸೇಮ್ ಹಂಗೆ ರೀ.
ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ಅದು ಅಟ್ಟೆ ರೀ ಸರ್. 70,000 ಹೇಳಿದ್ರೆ 60,000 ಬಂದು ಕೊಡೋದು.
70,000 ಹೇಳೋದು, 60,000 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ, ಫೈನಲ್ ಬಿಡ್ತಾರೆ.
ಫ್ರೆಂಡ್ಸ್, ಈ ಹಸು ಕೂಡ 60,000 ಬಂದ್ರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇದು ಎಷ್ಟನೇ ಸೂಲಿಂದಣ್ಣ ಇದು?
ಎರಡು ಎರಡನೇ ಸೋಲ್ ರೀ.
ಎರಡನೇ ಸೂಲ?
ಎರಡನೇ ಸೋಲ್ ರೀ.
ಇದು ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನು?
ಇದೊಂದು 20-25 ದಿವಸ ಹೋಗ್ತಾವೆ ರೀ.
25 ದಿವಸನಾ?
ಹ್ಞೂ ಸರ್. ಇವು ಎರಡು ಎರಡು ಬಿಡು.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಂ ಸರ್.
ಹಾಲು?
ಹಾಲು ಇದು 4-5 4-5 ಬರ್ತಾವೆ ಸರ್.
ಏನು ಹೇಳ್ತಣ್ಣ ವ್ಯಾಪಾರ?
ಇದಕ್ಕೆ 45 ಹೇಳ್ತೇನೆ ಸರ್.
45,000.
ಹ್ಞೂ ಸರ್.
ಇದು ಎಷ್ಟನೇ ಸೂಲಿಂದಣ್ಣ?
ಇದು ಎರಡನೇ ಸೋಲ್ ರೀ.
ಎರಡನೇ ಸೂಲ?
ಹ್ಞೂ ಸರ್.
ಎರಡನೇ ಸೂಲ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ.
ಗಬ್ಬೈತಣ್ಣ ಇದು?
ಗಬ್ಬ ಐತ್ರಿ, ಇನ್ನೊಂದು 10 ದಿವಸ ಹೋಗ್ತಾವ್ರಿ.
ಇನ್ನೊಂದು 10 ದಿವಸ ಹೋಗ್ಬೋದಂತೆ.
ಹಾಂ ಹಾಂ
40 ಹೇಳ್ತಾರಣ್ಣ?
45 ಸರ್.
ಅಲ್ಲಗಣ
ಹಲ್ಲಾಗ ಬಾಯಿ ಮಾಡೈತ್ರಿ ಸರ್.
ಬಾಯ್ ಬಿಡೈತಾ?
ಬಾಯ್
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
40 ಬಂದ್ರೆ ಬಿಡ್ತೇವೆ ಸರ್.
40,000 ಅಣ್ಣ.
ಹ್ಞೂ ಸರ್. ಅಟ್ಟೆ ಒಂಚೂರು ಹೆಚ್ಚಕಮ್ಮ ಬಂದು, ಅಟ್ಟೆ ಒಂಚೂರು ಹೆಚ್ಚಕಮ್ಮ ಆದ್ರೂ ಬಿಡ್ಬೋದು.
ಫ್ರೆಂಡ್ಸ್, ಈ ಹಸು ಹಾಂ ಚೂರು ಹೆಚ್ಚು ಕಮ್ಮಿನ ಆಗುತ್ತೆ ಬಂದಮೇಲೆ.
ಹಾಂ ಬಂದ ಸರ್.
ಫ್ರೆಂಡ್ಸ್, ಈ ಹಸು 40,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಈ ಎರಡು ಹಸುಗಳು ಜೋಡಿ ಹಸುಗಳು ನೋಡ್ರಿ. ಎರಡು ಹಸುಗಳು ಬಿಟ್ಟು ತೋರಿಸ್ತಾ ಇದ್ದಾರೆ. ತೊಂಬರಣ್ಣ ಮುಂದೆ.
ಹಾಂ ಜಾಗ.
ಫ್ರೆಂಡ್ಸ್, ಹಸುಗಳನ್ನು ಬಿಟ್ಟು ತೋರಿಸ್ತಾ ಇದ್ದಾರೆ ನೋಡಿ. ನೀವು ಕೂಡ ಇಲ್ಲಿ ಬಂದು ಹಸುಗಳನ್ನ 1ರಿಂದ 4 ಸಲ ಬಿಟ್ಟು ಪರಿಶೀಲನೆ ಮಾಡಿ ಖರೀದಿ ಮಾಡ್ರಿ ಅಂತ ಹೇಳ್ತಾ ಮತ್ತೆ ವಿಡಿಯೋ ಮುಂದುವರಿಸ್ತೀನಿ. ಬನ್ನಿ, ಇನ್ನೊಂದಿಷ್ಟು ಹಸುಗಳಿದೆ ನೋಡೋಣ. ಈ ಹಸು ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 65 ಹೇಳ್ತೇವೆ ಸರ್.
65,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಹಾಂ, ಹೆಣಗರ ಅದ ರೀ. ಮೂರನೇ ಸೋಲ್ ಸರ್.
ಮೂರನೇ ಸೂಲ.
ಹಾಂ, ಹೆಣಗರ ಅದ ರೀ.
ಎಣ್ಗಾರ ಹಾಕೈತ್ರಿ.
ಹೆಣಗರ ಹಾಕೈತಿ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಈ 3 ದಿವಸ ಆಯ್ತು.
3 ದಿವಸನ? 3 ದಿವಸ ಆಯ್ತಂತ ನೋಡಿ ಕರ ಹಾಕಿ.
ಹಾಂ,
3 ದಿವಸದ ಕರು ಇದೆ ನೋಡಿ. ಏನು ಹೇಳ್ತಾರಣ್ಣ ವ್ಯಾಪಾರ?
65 ಸರ್.
65,000. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿ 4 3 ಬಂದದ ರೀ.
4 3ರಿಂದ 4 ಲೀಟ್ರ್ ಹೇಳ್ತಾ ನೋಡಿ, ಹೆಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು 55 ಬಿಡ್ತೇವೆ ಸರ್.
55,000.
ಹ್ಞೂ.
ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿ.
ಏ ಹಟ್, ಇದು ಕರ ತೊಗೊಂಬರ್ತಾವ.
ಈ ಹಸು ಏನು ಹೇಳ್ತಾರಣ್ಣ?
ಇದಕ್ಕೆ 65 ಹೇಳ್ತೇವೆ ಸರ್.
65,000. ಫ್ರೆಂಡ್ಸ್, ಈ ಹಸು ಕೂಡ 65,000 ಹೇಳ್ತಾರೆ ನೋಡಿ.
65 ಸರ್. ಮುಂದೆ ಬಾರೋ ಮುಖ ಬಾಲ ಮುಂದೆ ಇತ್ತು ಬಾ.
ಇದು ಹಲ್ಲಾಗಣ ಹೊಸಬಾಯಿ.
ಬಾಯ್ ಮಾಡ್ತೀರಿ ಸರ್. ಬಾ ಬಾಯ್ ರೀ.
ಓಕೆ, 60,000 ಅಣ್ಣ ಅದು.
ಹಾಂ, 55 ಆದ್ರೆ ಬಿಡ್ತೇವೆ ಫೈನಲ್.
ಫ್ರೆಂಡ್ಸ್, ಈ ಹಸು 60,000 ಹೇಳ್ತಾರೆ ನೋಡಿ. 55,000 ಆದರೆ ಫೈನಲ್ ಆಗಿಬಿಡ್ತಾರಂತೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ. ಕೊಂಬು ಮಖ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಹಸು ಅಂದರೆ ಸ್ವಲ್ಪ ವಯಸ್ಸಾಗ್ಯಾವಣ್ಣ?
ಹಾಂ, ನಾಲ್ಕನೇ ಸೋಲ್ ಸರ್.
ನಾಲ್ಕನೇ ಸೋಲು.
ಹ್ಞೂ ಸರ್.
ಓಕೆ, ಗಬ್ಬೈತೇನ?
ಹಾಂ, ಗಬ್ಬ ಐತ್ರಿ ಸರ್.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 5-6 ದಿವಸ ಹೋಗ್ತಾರೆ ಸರ್.
ಇನ್ನೊಂದು 5ರಿಂದ 6 ದಿವಸ ಅಂತ ನೋಡಿ.
ಹಾಂ ಹ್ಞೂ ಸರ್. ಹ್ಞೂ ಸರ್.
ಹೆಚ್ಚು ಕಮ್ಮಿ ಒಂದು ವಾರ.
ಒಂದು ವಾರ ಹೋಗ್ಬೋದು ಸರ್.
ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ 5 ಬಂದ ಸರ್.
ಒಪ್ಪತ್ತಿಗೆ 5 ಲೀಟ್ರ್ ಹೇಳ್ತಾನೆ ನೋಡಿ.
75 ಲೀಟ್ರ್, ಎರಡು ಹೊತ್ತು ಕೂಡ 10 ಲೀಟ್ರ್ ಹಾಲು.
ಹೆಚ್ಚು ಕಮ್ಮಿ ಬರ್ಬೋದಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
55 ಆರು ಬಿಡ್ತೀನಿ ಸರ್.
55,000. ಫ್ರೆಂಡ್ಸ್, ಈ ಹಸು 55,000 ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ಈ ಹಸು ರೀ
ಇದು ಕೊರ ಹಾಕ್ಯದ್ರಿ, ಹೆಣಗರ ರೀ.
ಕರು ಹಾಕೈತ್ರಿ.
ಹ್ಞೂ ರೀ.
ಓಕೆ
ಕರ ಎಲ್ಲಿ ಕಟ್ಟೈತಿ?
ಫ್ರೆಂಡ್ಸ್, ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಹಸು ಕೂಡ ಚೆನ್ನಾಗಿದೆ. ಕರು ಹಾಕೈತ್ರಿ ಇದು?
ಕೊರ ಹಾಕ್ಯದ್ರಿ ಸರ್.
ಎಷ್ಟು ದಿವಸ ಆಯ್ತಣ್ಣ ಕರು ಹಾಕಿದ?
ಈ 2 ದಿವಸ ಐತ್ರಿ ಸರ್.
2 ದಿವಸ.
ಹ್ಞೂ ಸರ್.
ಹೋರಿಗರನ ಎಣಗಾರ?
ಹೆಣಗರ ಇಲ್ಲ ಅದ ನೋಡಿ ಸರ್. ಹೆಣಗರ.
ಎಣ್ಗಾರ ಐತ್ರಿ.
ಹಾಂ, ಹೆಣಗರ ಐತ್ರಿ ಸರ್.
ಓಕೆ, ಎಣ್ಗಾರ ಐತಿ ನೋಡ್ರಿ ಇಲ್ಲಿ.
ಎರಡನೇ ಸುಲ ಅಣ್ಣದು?
ಎರಡನೇ ಸೋಲ್ ಸರ್.
ಅಲ್ಲಾಗ್ರಿ?
ಅಲ್ಲಾಗ ಬಾಯಿ ಮಾಡೈತ್ರಿ ಸರ್.
ಬಾಯಿ ಬಿಡೈತಾ?
ಹ್ಞೂ ಸರ್.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 4 3 4 3 ಬಂದದ ರೀ. ಇನ್ನ ಗಿಪ್ಪದಲ್ಲ ಅವ್ರು.
4ರಿಂದ 3 ಲೀಟ್ರ್. 4 3 ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
60 ಹೇಳ್ತೇವ್ರಿ, 55 ಆದ್ರೆ ಬಿಡ್ತೇವೆ ರೀ.
55 ರೂಪಾಯಿ ಬಿಡ್ತೀರಾ ಫ್ರೆಂಡ್ಸ್?
ಹಾಂ, ಹೆಚ್ಚು ಕಮ್ಮಿ ಆಗ್ಬೋದು ರೀ, 50ರ ಮ್ಯಾಲೂ ಆಗ್ಬೋದು.
ಓಕೆ ಫ್ರೆಂಡ್ಸ್, ಈ ಹಸು 50ರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. 50ರ ಮೇಲೆ ಫೈನಲ್ ಬಿಡ್ತೀರಣ್ಣ?
ಹ್ಞೂ ಸರ್.
ಓಕೆ.
ಇದು ಗಬ್ಬ ಐತ್ರಿ ಸರ್.
ಗಬ್ಬೈತಣ್ಣ ಇದು?
ಹ್ಞೂ ಸರ್.
ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಮೂರನೇ ಸೋಲಿನ ಸರ್.
ಮೂರನೇ ಸುಲಿಂದ ಅಂತ ನೋಡ್ರಿ.
ಹ್ಞೂ ಸರ್.
ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿ ನೋಡಿ. ಅಲ್ಲಾಗಣ ಬಾಯ್ಗುಡೈತೆ?
ಬಾಯಿ ಮಾಡೈತ್ರಿ ಸರ್.
ಓಕೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು 10-15 ದಿವಸ ಹೋಗ್ತದೆ ರೀ.
ಇನ್ನೊಂದು 10-15 ದಿವಸ.
ಹ್ಞೂ ಸರ್.
ಓಕೆ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಂದು 4 3 ಬಂದದ ಸರ್.
4ರಿಂದ 3 ಲೀಟ್ರ್ ಆಯ್ತಾ ನೋಡಿ.
ಹ್ಞೂ ಸರ್.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದಕ್ಕೆ 30ರ ಮೇಲೆ ಬಂದ್ರೆ ಬಿಡ್ತೇವೆ ಸರ್.
30ರ ಮೇಲೆನಾ?
42 ಹೇಳ್ತೇವೆ ರೀ, 30ರ ಮೇಲೆ ಬಂದ್ರೆ ಬಿಡ್ತೇವೆ ಸರ್.
ಓಕೆ, ಹೇಳೋದು 42, 30ರ ಮೇಲೆ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ ರೀ. ಹಾಂ ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಹಸು 30ರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತೀರ ಅಂತ ನೋಡ್ರಿ.
ಇದು ಕರು ಹಾಕಿದಾರೆ ಸರ್.
ಈ ಹಸು ಕರ ಹಾಕೈತಣ್ಣ. ಎಷ್ಟನೇ ಸುಲಿಂದ ಅಣ್ಣ ಇದು?
ಹಾಂ, ಕರು ಹಾಕಿದಾರೆ. ಮೂರನೇ ಸೋಲ್ ಸರ್.
ಮೂರನೇ ಸುಲು.
ಹ್ಞೂ ಸರ್.
ಇದು ಹೊಸಬಾಯ?
ಹಾಂ, ಹೊಸದೈತ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ಒಂದು 3 ದಿವಸ ಆಯ್ತು ರೀ ಇವತ್ತು.
3 ದಿವಸನಾ?
ಹ್ಞೂ ಸರ್.
ಅಲ್ಲಿಗೆ ಹೆಂಗೈತಣ್ಣ?
ಹಾಲಿಗೆ 4 3 ಬಂದದ ರೀ.
4ರಿಂದ 3 ಲೀಟ್ರ್.
ಹ್ಞೂ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್ ಹಸು?
45 ಆರು ಬಿಡ್ತೇವೆ ಸರ್.
45,000ನಾ?
ಹ್ಞೂ ಸರ್. ಕರ ಹೆಣಗರ ಐತ್ರಿ ಸರ್.
ಹೆಣ್ಗರ ಆಯ್ತಾ?
ಹಾಂ, ಹೆಣಗರ ಐತ್ರಿ. ಅಲ್ಲೇ ಐತೆ ನೋಡಿರಿ.
ಇದೇನ ಕರು?
ಹಾಂ, ಅದೇ ಕರ ಸರ್.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
45 ರೀ.
45,000. ಫ್ರೆಂಡ್ಸ್, ಹಸು 45,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಎರಡು ಕಡೆಯಿಂದ ತೋರಿಸಿದ್ದೀನಿ ನೋಡಿ ನಿಮಗೆ. ಅದೇನ ಕರು?
ಹಾಂ, ಅದೇ ಕರ.
ಹೆಣ್ಗರಣ?
ಹಾಂ, ಹೆಣಗರ.
ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
65 ಹೇಳ್ತಾರೆ ಸರ್.
65,000.
ಹ್ಞೂ, ಇದು ಕರ ಹಾಕ್ಯಾರ ಸರ್, ಹೋರಿ ಕರ ಅದು.
ಇದು ಹೋರಿಗರನ?
ಹಾಂ, ಹೋರಿಕರ ಸರ್.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿದ್ದು 4-5 ದಿವಸ ಆಗ್ಯಾರ.
4ರಿಂದ 5 ದಿವಸ.
ಹಾಂ ಸರ್, ಹೋರಿಕರ ಅದ ರೀ.
ಹೋರಿಗರ ಅಂತ ಐತೆ ನೋಡ್ರಿ. ಇದು ಎಷ್ಟನೇ ಸುಲಿಂದಣ್ಣ?
ಎರಡನೇ ಸೋಲ್ ಸರ್.
ಎರಡನೇ ಸುಲ.
ಹ್ಞೂ ಸರ್.
ಕರು ಇದರದಣ್ಣ?
ಹಾಂ, ಇದ್ರ ಕರ.
4ರಿಂದ 5 ದಿವಸ ಆಗೈತಾ?
ಹ್ಞೂ ಸರ್.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 4 3 ಬಂದ ರೀ.
4 3 ಅಂತ ನೋಡಿ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಹಸು ಫೈನಲ್?
50ರ ಮೇಲೆ ಬಂದ್ರೆ ಬಿಡ್ತೇವೆ ಸರ್.
50ರ ಮೇಲೆನಾ?
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು 50,000 ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೀನಿ ನಿಮಗೆ ಉಟಗಿ ಡೈರಿ ಫಾರ್ಮಲ್ಲಿ. ಈ ಥರ ಏನಾದ್ರು ಹಸುಗಳು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಮತ್ತು ತಪ್ಪದೇ ಪ್ರತಿಯೊಂದು ಹಸುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಿಗೆ.